ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ರೈತರಿಗೆ solar pumpset ಗಳನ್ನ ಅಳವಡಿಸೋದಕ್ಕೆ ಏಯ್ಟಿ ಪರ್ಸೆಂಟ್ ವರೆಗೂ ಸರ್ಕಾರದಿಂದ ಸಹಾಯಧನ ಸಿಗ್ತಾ ಇದೆ. ಸೊ ಇದಕ್ಕೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಕ್ಕೆ ಅಂದ್ರೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಇವಾಗ ಅವಕಾಶನ ಕೊಟ್ಟಿದ್ದಾರೆ. ನಾನು ನಿಮ್ಗೆ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಸೊ ನಿಮ್ಗೆ ಅರ್ಜಿಯನ್ನ ಸಲ್ಲಿಸೋದು ಹೇಗೆ ಲೈವ್ ಆಗಿ ತಿಳಿಸ್ಕೊಡ್ತೀನಿ, ಮತ್ತೆ ಏನೆಲ್ಲ ಕಂಡೀಷನ್ಸ್ ಇದೆ, ಪ್ರಿಯಾರಿಟಿ ಯಾರು ಕೊಡ್ತಾರೆ, ಆದ್ಯತೆ ಯಾರು ಕೊಡ್ತಾರೆ, ಅದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಈ ಒಂದು ಯೋಜನೆಯಿಂದ ತ್ರೀ ಎಚ್ ಪಿ ಇಂದ ಟೆನ್ ಎಚ್ ಪಿ ವರೆಗೂ ಕೆಪಾಸಿಟಿ ಇರುವಂತಹ solar pumpset ಅಂದ್ರೆ ಸೌರ ಕೃಷಿ ಪಂಪ್ ಸೆಟ್ ಗಳನ್ನ ಅಳವಡಿಸೋದಕ್ಕೆ ಸರ್ಕಾರದಿಂದ ಸಹಾಯಧನ ಸಿಗ್ತಾ ಇದೆ. ಐವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರದಿಂದ ಅಂದ್ರೆ ಕರ್ನಾಟಕ ಸರ್ಕಾರದಿಂದ, ಮೂವತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರದಿಂದ, ಒಟ್ಟಾರೆಯಾಗಿ ಟೋಟಲ್ ಆಗಿ ಎಂಬತ್ತು ಪರ್ಸೆಂಟ್ ಸಬ್ಸಿಡಿ ಸಿಗ್ತಾ ಇದೆ ರೈತರಿಗೆ. ಇನ್ನು ಇಪ್ಪತ್ತು ಪರ್ಸೆಂಟ್ ಮಾತ್ರ ರೈತರು ಭರಿಸಬೇಕಾಗುತ್ತೆ, ಅಂದ್ರೆ ರೈತರು ಹೂಡಿಕೆಯನ್ನ ಮಾಡಬೇಕಾಗುತ್ತೆ. ಈ solar pumpset ಗಳನ್ನ ತೆರೆದ ಬಾವಿ ಅಥವಾ ಕೊರೆದ ಬಾವಿ. ತೆರೆದ ಬಾವಿ ಅಂದ್ರೆ ನಿಮ್ಗೆಲ್ಲ ಗೊತ್ತಿರುತ್ತೆ, ಕೊರೆದ ಬಾವಿ ಅಂತಂದ್ರೆ ಬೋರ್ವೆಲ್ ಅಥವಾ ಕೊಳವೆ ಬಾವಿ ಅಂತಲೂ ಕೂಡ ನಾವು ಕರಿತೀವಿ. ಈ ಎರಡು ಬಾವಿಗಳಿಗೂ ಕೂಡ ಈ ಒಂದು solar pumpset ಗಳನ್ನ ಅಳವಡಿಸೋದಕ್ಕೆ ಸಹಾಯಧನ ಸಿಗ್ತಾ ಇದೆ ರೈತರಿಗೆ. ಸ್ನೇಹಿತರೆ, ಈ ಒಂದು solar pumpset ಗೆ ನೀವು ಏಯ್ಟಿ ಪರ್ಸೆಂಟ್ ಸಹಾಯಧನ ಅಂದ್ರೆ ಸಬ್ಸಿಡಿಯನ್ನ ಪಡಿಬೇಕು ಅಂತಂದ್ರೆ ಆನ್ಲೈನ್ ಮುಖಾಂತರ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಯಾವ ಒಂದು ವೆಬ್ಸೈಟ್ ಅಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬೇಕು ಅಂತಂದ್ರೆ soura mitra dot com website ಅಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬೇಕು. ತುಂಬಾ ಫೇಕ್ ವೆಬ್ಸೈಟ್ಸ್ ಎಲ್ಲ ಇದಾವೆ, ಅದ್ರಲ್ಲಿ ಅದರಲ್ಲಿ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಹೋಗ್ಬೇಡಿ. ಇಲ್ಲಿ ಗೌರ್ಮೆಂಟ್ ಅವರು ಹೇಳಿರುವಂತ ಪ್ರಕಾರ ಫೇಕ್ ವೆಬ್ಸೈಟ್ ಮತ್ತೆ ಕಾಲ್ ಕೂಡ ಬರುತ್ತೆ ಅಂತ ಸ್ವಲ್ಪ ಹುಷಾರಾಗಿರ್ಬೇಕು. ನೀವು ನಾನು ಇಲ್ಲೇನ್ ತೋರಿಸ್ತಾ ಇದ್ದೀನಿ ಅದೇ ಒಂದು ವೆಬ್ಸೈಟ್ ಅಲ್ಲಿ ಮಾತ್ರ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು soura mitra dot com ಅಲ್ಲಿ ಅಂತ, soura mitra dot com ಅಂತ ಹೊಡೆದ್ರೆ ಗೂಗಲ್ ಅಲ್ಲಿ ಅಥವಾ ಕ್ರೋಮ್ ಅಲ್ಲಿ ಹೊಡೆದ್ರೆ ಇಲ್ಲಿ ನಿಮ್ಗೆ ಮೊದಲನೇ ಒಂದು ಆಪ್ಷನ್ ಕಾಣ್ತಾ ಇರ್ಬೋದು. ಇಲ್ಲಿ soura mitra H T T P S soura mitra dot com ಅಂತ ಒಂದು ಫಸ್ಟ್ ವೆಬ್ಸೈಟ್ ಬರ್ತಲ್ಲ, ಅದೇ ಒಂದು ವೆಬ್ಸೈಟ್ ನೀವು ಹೋಗಿ ಅರ್ಜಿಯನ್ನ ಸಲ್ಲಿಸಬೇಕು. ಇದಕ್ಕೆ ಕುಸುಮ್ ಬಿ ಯೋಜನೆ ಅಂತಾನೂ ಕೂಡ ಕರೀತಾರೆ. ನಿಮ್ಗೆ ಗೊತ್ತಿರುವಂತೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಈ ಒಂದು ಯೋಜನೆ ಜಾರಿಗೆ ಬಂದಿರುವಂತದ್ದು. ಸೊ ಇವಾಗ ಇದನ್ನು ಸ್ವಲ್ಪ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಅಂದ್ರೆ ನಲವತ್ತು ಸಾವಿರ solar pumpset ಗಳನ್ನ ಈ ವರ್ಷದಲ್ಲಿ ಕೊಡ್ತೀವಿ ಅಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ ಕರ್ನಾಟಕ ಸರ್ಕಾರ. ಸೊ ಹಾಗಾಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ನೀವು ಇಲ್ಲಿ ನೋಡ್ತಿರ್ಬೋದು ಬೆನಿಫಿಷಿಯರಿ ರಿಜಿಸ್ಟ್ರೇಷನ್ ಫಾರ್ಮ್, ಪ್ರಧಾನ ಮಂತ್ರಿ ಕುಸುಮ್ ಬಿ ಯೋಜನೆ, ಕುಸುಮ್ ಬಿ ಯೋಜನೆ ಅಂತಲೂ ಕೂಡ ಕರೀತಾರೆ ಇದನ್ನ. ಸೊ ಓಕೆನಾ. ಸೊ ಹಿಂದೆ ನೋಡಿದ್ರೆ ನೀವು ನೋಡಿದ್ರೆ ಗೊತ್ತಾಗಿರುತ್ತೆ ಕುಸುಮ್ ಬಿ ಯೋಜನೆ ಬಗ್ಗೆ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇಲ್ಲಿ ನೀವು ನೋಡ್ತಿರ್ಬೋದು ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸೋದಕ್ಕಿಂತ ಮುಂಚೆ ಫಸ್ಟ್ ಪ್ರಿಫರೆನ್ಸ್ ಅನ್ನ ಯಾರಿಗೆ ಕೊಡ್ತಾರೆ ಅಂದ್ರೆ ಈ ಒಂದು ಸಹಾಯಧನವನ್ನ ಯಾರಿಗೆ ಮೊದಲಿಗೆ ಕೊಡು ಆ ಕೊಡ್ಬೇಕಾಗುತ್ತೆ ಅಂದ್ರೆ ಆದ್ಯತೆ ಪ್ರಿಫರೆನ್ಸ್ ಯಾರಿಗೆ ಕೊಡ್ತಾರೆ, ಮೊದಲ ಆದ್ಯತೆ ಯಾರಿಗೆ ಕೊಡ್ತಾರೆ ಅಂತ ಇವಾಗ ನೋಡ್ತಾ ಹೋಗೋಣ. ಅದಾದ್ಮೇಲೆ ನಿಮ್ಗೆ ಅರ್ಜಿಯನ್ನು ಸಲ್ಲಿಸೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಮೊದಲಿಗೆ ಆದ್ಯತೆ ಕೊಡುವಂತದ್ದು ಇಂತಹ ರೈತರಿಗೆ. ಇಲ್ಲಿ ಆದ್ಯತೆ ಒನ್ ಅಂತ ನೀವು ನೋಡ್ತಿರ್ಬೋದು. ಇಲ್ಲಿ ನೀವು ನೋಡ್ತಿರ್ಬೋದು ರೈತರು ಈಗಾಗಲೇ ಅನಧಿಕೃತ pumpset ಗಳನ್ನು ಸಕ್ರಮಗೊಳಿಸುವ ಯು ಎನ್ ಐ ಪಿ ಯೋಜನೆ ಅಡಿಯಲ್ಲಿ, ಅಂದ್ರೆ ಈಗಾಗಲೇ ಅನಧಿಕೃತ pumpset ಗಳನ್ನು ಸಕ್ರಮ ಸಕ್ರಮ ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿರ್ಬೋದು ಲೀಗಲ್ ಆಗಿ ಅಂತ. ಸೊ ಓಕೆನಾ, ಸಕ್ರಮ ಅಂದ್ರೆ ಲೀಗಲ್. ಸೊ ಈ ಒಂದು ಯು ಎನ್ ಐ ಪಿ ಯೋಜನೆ ಅಡಿಯಲ್ಲಿ ರು ಹತ್ತು ಸಾವಿರಕ್ಕಿಂತ ಹೆಚ್ಚಿನ ಮೊತ್ತವನ್ನು ಪಾವತಿಸಿ, ಅಂದ್ರೆ ಸಕ್ರಮಗೊಳಿಸುವಂತ ಉದ್ದೇಶದಿಂದ ರೈತರು ಹತ್ತು ಸಾವಿರ ರೂಪಾಯಿಗಿಂತ ಹೆಚ್ಚಿನ ಮೊತ್ತವನ್ನು ಈಗಾಗಲೇ ಪಾವತಿಸಿ ಅರ್ಜಿಯನ್ನ ನೋಂದಾಯಿಸಿದ್ದು ಮತ್ತು ಇವರುಗಳ ಕೊರೆದ ಅಥವಾ ತೆರೆದ ಬಾವಿಗಳು ಪರಿವರ್ಧಕ ಅಂದ್ರೆ ಟ್ರಾನ್ಸ್ಫಾರ್ಮರ್ ಟ್ರಾನ್ಸ್ಫಾರ್ಮರ್ ಇರುತ್ತಲ್ಲ, ಸೊ ಆ ಒಂದು ಟ್ರಾನ್ಸ್ಫಾರ್ಮರ್ ಇಂದ ಟ್ರಾನ್ಸ್ಫಾರ್ಮರ್ ಯೂನಿಟ್ ಇಂದ ಆ ಒಂದು ಟ್ರಾನ್ಸ್ಫಾರ್ಮರ್ ಎಲ್ಲಿರುತ್ತೆ ಅಲ್ಲಿಂದ ಐನೂರು ಮೀಟರ್ಗಿಂತ ಹೆಚ್ಚು ದೂರದಲ್ಲಿರುವವರಿಗೆ ಮೊದಲ ಆದ್ಯತೆಯಲ್ಲಿ ಹಾಗೂ ಈ ವರ್ಗದಲ್ಲಿ ನೋಂದಾಯಿಸುವ ರೈತರಿಗೆ ಮೊದಲು ನೋಂದಾಯಿಸಿದವರಿಗೆ ಮೊದಲು ನೀಡುವ ಆಧಾರದ ಮೇಲೆ ಅಳವಡಿಸಲಾಗುವುದು. ಅಂದ್ರೆ first come first serve basis, ಅಂದ್ರೆ ಯಾರು ಮೊದಲು ಬರ್ತಾರೋ ಅಂತವ್ರಿಗೆ ಇಲ್ಲಿ ಆದ್ಯತೆಯನ್ನ ಕೊಡ್ತೀವಿ ಅಂತ ಇಲ್ಲಿ ಹೇಳಿರುವಂತದ್ದು. ಸೊ ಮೇನ್ ಆಗಿ ಟ್ರಾನ್ಸ್ಫಾರ್ಮರ್ ಇಂದ ಐನೂರು ಮೀಟರ್ಗಿಂತ ಜಾಸ್ತಿ ದೂರದಲ್ಲಿರುವಂತವ್ರಿಗೆ ಈ ಒಂದು ಫಸ್ಟ್ ಪ್ರಿಫರೆನ್ಸ್ ಅನ್ನ ಕೊಡ್ತಾರೆ. ಮತ್ತೆ ಈಗಾಗಲೇ ಹತ್ತು ಸಾವಿರ ರೂಪಾಯಿಗಿಂತ ಏನೇನು ಹೆಚ್ಚಿನ ಮೊತ್ತವನ್ನು ಅವರು ಹೂಡಿಕೆಯನ್ನ ಮಾಡಿದ್ರು ಅಂತಂದ್ರೆ ಅವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಅನ್ನ ಕೊಡ್ತಾರೆ. ಇನ್ನು ಎರಡನೇದಾಗಿ ರೈತರು ಈಗಾಗಲೇ ಇಲ್ಲಿ ನೋಡ್ತಿರೋ ಎರಡು ಆದ್ಯತೆ ಎರಡು ಅಂತ ಇದೆ, ರೈತರು ಈಗಾಗಲೇ ಅನಧಿಕೃತ ಪಂಪ್ ಸೆಟ್ಗಳನ್ನು ಸಕ್ರಮಗೊಳಿಸುವ ಯು ಎನ್ ಐ ಪಿ ಯೋಜನೆ ಅಡಿಯಲ್ಲಿ ರು ಐವತ್ತು ರು ಅರ್ಜಿ ಶುಲ್ಕ ಪಾವತಿಸಿ ಅರ್ಜಿಯನ್ನು ನೋಂದಾಯಿಸಿದ್ದು ಮತ್ತು ಇವರುಗಳ ಕೊರೆದ ಅಥವಾ ತೆರೆದ ಬಾವಿಗಳು ಪರಿವರ್ತಕ ಟ್ರಾನ್ಸ್ಫಾರ್ಮರ್ ಕೇಂದ್ರದಿಂದ ಐನೂರು ಮೀಟರ್ಗಿಂತ ಹೆಚ್ಚು ದೂರದಲ್ಲಿರುವವರಿಗೆ ಎರಡನೇ ಆದ್ಯತೆ ಹಾಗೂ ಈ ವರ್ಗದಲ್ಲಿ ನೋಂದಾಯಿಸುವ ರೈತರಿಗೆ ಮೊದಲು ನೋಂದಾಯಿಸಿಕೊಂಡರು ನೋಂದಾಯಿಸಿಕೊಂಡವರಿಗೆ ಮೊದಲು ನೀಡುವ ಆಧಾರದ ಮೇಲೆ first come first serve basis ಮೇಲೆ ಅಳವಡಿಸಲಾಗುವುದು. ಸೊ ಈಗಾಗಲೇ ನೀವು ಯು ಎನ್ ಐ ಪಿ ಯೋಜನೆ ಅಡಿಯಲ್ಲಿ ಐವತ್ತು ಐವತ್ತು ರೂಪಾಯಿ ಅರ್ಜಿಯನ್ನು ಶುಲ್ಕ ಪಾವತಿಸಿ ಅರ್ಜಿಯನ್ನು ನೋಂದಾಯಿಸಿಕೊಂಡಿದ್ರೆ ಅವರಿಗೆ ಸೆಕೆಂಡ್ ಪ್ರಿಫರೆನ್ಸ್ ಅನ್ನ ಕೊಡ್ತಾರೆ. ಮತ್ತೆ ಐನೂರು ಮೀಟರ್ಗಿಂತ ಹೆಚ್ಚಿನ ದೂರ ಇರಬೇಕು ಟ್ರಾನ್ಸ್ಫಾರ್ಮರ್ ಇಂದ ಆ ಒಂದು ಪಂಪ್ ಸೆಟ್ಗೆ, ಅಂದ್ರೆ ನಿಮ್ಮ ಒಂದು ಜಮೀನಿಗೆ. ಇನ್ನು ಆದ್ಯತೆ ಮೂರು ನೀವು ನೋಡೋದಾದ್ರೆ, ಈ ಯೋಜನೆ ಅಡಿಯಲ್ಲಿ ಹೊಸದಾಗಿ ಅರ್ಜಿ ಸಲ್ಲಿಸುವ ರೈತರುಗಳು ಕೊರೆದ ಅಥವಾ ತೆರೆದ ಬಾವಿಗಳು ಪರಿವರ್ಧಕ ಟ್ರಾನ್ಸ್ಫಾರ್ಮರ್ ಕೇಂದ್ರದಿಂದ ಐನೂರು ಮೀಟರ್ಗಿಂತ ಹೆಚ್ಚು ದೂರವಿದ್ದು ಮತ್ತು ಶೇಕಡ ಇಪ್ಪತ್ತು ಪರ್ಸೆಂಟ್ ರಷ್ಟು ಹಣ ಪಾವತಿಸುವವರಿಗೆ ಮೂರನೇ ಆದ್ಯತೆ ಹಾಗೂ ಈ ವರ್ಗದಲ್ಲಿ ನೋಂದಾಯಿಸುವ ರೈತರಿಗೆ ಮೊದಲು ನೋಂದಾಯಿಸಿಕೊಂಡವರಿಗೆ ಮೊದಲು ನೀಡುವ ಆಧಾರದ ಮೇಲೆ ಫಸ್ಟ್ ಕಮ್ ಫಸ್ಟ್ ಬೇಸಿಸ್ ಮೇಲೆ first come first serve basis ಮೇಲೆ ಅಳವಡಿಸಲಾಗುವುದು. ಸೊ ನಾನು ಇವಾಗ ಹೇಳಿದೆ ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಬಹುದು ಅಂತ. ಆ ಹೊಸದಾಗಿ ಅರ್ಜಿ ಸಲ್ಲಿಸುವಂತ ರೈತರು ಅವರ ಒಂದು ಟ್ರಾನ್ಸ್ಫಾರ್ಮರ್ ಇಂದ, ಟ್ರಾನ್ಸ್ಫಾರ್ಮರ್ ಎಲ್ಲಿರುತ್ತೆ ನೋಡಿ, ಸೊ ಎಲೆಕ್ಟ್ರಿಸಿಟಿ ಟ್ರಾನ್ಸ್ಫಾರ್ಮರ್ ಎಲ್ಲಿರುತ್ತೆ ಅಲ್ಲಿಂದ ಐನೂರು ಮೀಟರ್ಗಿಂತ ಹೆಚ್ಚು ದೂರವಿರುವ, ಅಂದ್ರೆ ನಿಮ್ಮ ಒಂದು ಜಮೀನು ಐನೂರು ಮೀಟರ್ಗಿಂತ ಹೆಚ್ಚು ದೂರ ಇರಬೇಕು, ಅಂದ್ರೆ ಡಿಸ್ಟೆನ್ಸ್ ಐನೂರು ಮೀಟರ್ ಇಂದ ಜಾಸ್ತಿ ಇರಬೇಕು. ಐನೂರು ಮೀಟರ್ ಇದ್ರು ಕೂಡ ನೀವು ಅಪ್ಲೈ ಮಾಡ್ಬೋದು, ಐನೂರು ಮೀಟರ್ಗಿಂತ ಕಡಿಮೆ ಇದ್ರು ಕೂಡ ನೀವು ಅಪ್ಲೈ ಮಾಡ್ಬೋದು. ಆದ್ರೆ ನಿಮ್ಗೆ ಆದ್ಯತೆ ಆಮೇಲೆ ಬರುತ್ತೆ, ಇವ್ರಿಗೆಲ್ಲ ಆದ್ಮೇಲೆ ನಿಮ್ಗೆ ಕೊಡ್ತಾರೆ. ಫಸ್ಟ್ ಪ್ರಿಫರೆನ್ಸ್ ಐನೂರು ಮೀಟರ್ಗಿಂತ ಹೆಚ್ಚಿನ ದೂರ ಇದ್ರೆ ಅವ್ರಿಗೆ ಮೊದಲ ಆದ್ಯತೆಯನ್ನ ಕೊಡ್ತಾರೆ. ಅದಾದ್ಮೇಲೆ ಆದ್ಯತೆ ತ್ರೀಯಲ್ಲಿ ಯಾವ ರೀತಿ ಕೊಡ್ತಾರೆ ಅಂದ್ರೆ ಐನೂರು ಮೀಟರ್ಗಿಂತ ಹೆಚ್ಚಿನ ದೂರ ಇದ್ದು ಟ್ವೆಂಟಿ ಪರ್ಸೆಂಟ್ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಇವಾಗ ಒಂದು ಲಕ್ಷ ಆಗುತ್ತೆ ಅಂತ ನಾನು ಎಕ್ಸಾಂಪಲ್ ಹೇಳ್ತಾ ಇರುವಂತದ್ದು, ಒಂದು ಲಕ್ಷ ಆಗುತ್ತೆ ಅಂತಂದ್ರೆ ನೀವು ಒಂದು ಇಪ್ಪತ್ತು ಇಪ್ಪತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡೋದನ್ನ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ನೀವು ರೆಡಿ ಇರಬೇಕು ಅಂತಂದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಅಂತಂದ್ರೆ ಎಷ್ಟಾಗುತ್ತೋ ಅಷ್ಟು. ಇವಾಗ ಎರಡು ಲಕ್ಷ ಆದ್ರೆ ನಲವತ್ತು ಸಾವಿರ ರೂಪಾಯಿ, ಒಂದ್ ಲಕ್ಷ ಆದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಹೂಡಿಕೆಯನ್ನ ಮಾಡೋದಕ್ಕೆ ರೆಡಿ ಇರಬೇಕು. ಇನ್ನು ಎಂಬತ್ತು ಪರ್ಸೆಂಟ್ ಸರ್ಕಾರದಿಂದ ಸಹಾಯಧನ ಸಿಗುತ್ತೆ, ಸಬ್ಸಿಡಿ ಸಿಗುತ್ತೆ. ಸೊ ಓಕೆನಾ, ಇದರಲ್ಲಿ ಮೂರನೇ ಆದ್ಯತೆಯನ್ನ ಕೊಡ್ತಾರೆ. ಇನ್ನು ನಾಲ್ಕನೇದಾಗಿ ನೀವು ಇಲ್ಲಿ ನೋಡ್ತಿರ್ಬೋದು, ನಾಲ್ಕನೇದಾಗಿ ಈ ಯೋಜನೆ ಅಡಿಯಲ್ಲಿ ಹೊಸದಾಗಿ ಅರ್ಜಿ ಸಲ್ಲಿಸುವ ರೈತರುಗಳು ಕೊರೆದ ಅಥವಾ ತೆರೆದೇ ಬಾ ತೆರೆದ ಬಾವಿಗಳು ಟ್ರಾನ್ಸ್ಫಾರ್ಮರ್ ಇಂದ ಕೇಂದ್ರದ ಟ್ರಾನ್ಸ್ಫಾರ್ಮರ್ ಕೇಂದ್ರದಿಂದ ಐನೂರು ಮೀಟರ್ಗಿಂತ ಒಳಗಿದ್ದು ಮತ್ತು ಹಾಗೂ ಶೇಕಡ ಇಪ್ಪತ್ತು ಪರ್ಸೆಂಟ್ ರಷ್ಟು ಹಣ ಪಾವತಿಸುವವರಿಗೆ ನಾಲ್ಕನೇ ಆದ್ಯತೆ ಹಾಗೂ ಈ ವರ್ಗದಲ್ಲಿ ನೋಂದಾಯಿಸುವ ರೈತರಿಗೆ ಮೊದಲು ನೋಂದಾಯಿಸಿಕೊಂಡವರಿಗೆ ಮೊದಲು ನೀಡುವ ಆದ್ಯತೆ. ಸ್ನೇಹಿತರೆ, ನೀವು ಎಷ್ಟು ಬೇಗ ಅಪ್ಲೈ ಮಾಡ್ತೀರೋ ಅಷ್ಟು ಬೇಗ ನಿಮ್ಗೆ ಸಿಗುತ್ತೆ ಅಂತ ಹೇಳ್ಬೋದು ಸಿಂಪಲ್ ಆಗಿ. ಸೊ ನೀವು ಐನೂರು ಮೀಟರ್ಗಿಂತ ಕಡಿಮೆ ಇದ್ರೂ ಕೂಡ, ಅಂದ್ರೆ ಟ್ರಾನ್ಸ್ಫಾರ್ಮರ್ ಇಂದ ನಿಮ್ಮ ಒಂದು ಜಮೀನ್ಗೆ ಐನೂರು ಮೀಟರ್ ಡಿಸ್ಟೆನ್ಸ್ ಗಿಂತ ಕಡಿಮೆ ಇದ್ರೂ ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಬಟ್ ನಿಮ್ಗೆ ಪ್ರಿಫರೆನ್ಸ್ ಅಂದ್ರೆ ಆದ್ಯತೆ ಆ ನಾಲ್ಕರಲ್ಲಿ ನೀವು ಬರ್ತೀರಾ. ಅಂದ್ರೆ ಈ ಮೂರು ಆದ್ಯತೆ ಆದ್ಮೇಲೆ ನಿಮ್ಗೆ ಈ ಒಂದು ಯೋಜನೆಯ ಲಾಭ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸೊ ಇದೆಲ್ಲ ನಿಮ್ಗೆ ಪ್ರಿಫರೆನ್ಸ್ ಆದ್ಯತೆ. ಆ ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ ಫಸ್ಟ್ ಪ್ರಿಫರೆನ್ಸ್ ಯಾರು ಕೊಡ್ತಾರೆ ಅಂತಂದ್ರೆ ನೀವು ಎಷ್ಟು ಬೇಗ ಅರ್ಜಿನ ಸಲ್ಲಿಸ್ತಾರೆ ಅಷ್ಟು ಬೇಗ ಕೊಡ್ತಾರೆ. ಮತ್ತೆ ಹೂಡಿಕೆ ಮಾಡೋದಕ್ಕೆ ಟ್ವೆಂಟಿ ಪರ್ಸೆಂಟ್ ಹೂಡಿಕೆ ಮಾಡೋದಕ್ಕೆ ನೀವು ರೆಡಿ ಇರಬೇಕು. ಇನ್ನು ವಿಶೇಷ ಸೂಚನೆ ಅಂತ ಕೊಟ್ಟಿದ್ರೆ ಕುಟುಂಬಕ್ಕೆ ಒಂದು ಸೌರ ಕೃಷಿ ಪಂಪ್ ಸೆಟ್ ಸೀಮಿತಗೊಳಿಸಲಾಗಿದೆ. ಅಂದ್ರೆ ಒಂದು ಕುಟುಂಬದಲ್ಲಿ ಒಂದು ಸೌರ ಅಂದ್ರೆ ಒಂದು ಸೋಲಾರ್ ಪಂಪ್ ಸೆಟ್ ಅನ್ನು ನೀವು ಪಡಿಬಹುದು ಅಂತ ಒಂದು ಸ್ಪೆಷಲ್ ಸೂಚನೆಯನ್ನ ಕೊಟ್ಟಿರುವಂತದ್ದು. ಇಷ್ಟು ಆದ್ಯತೆ ಮತ್ತು ಕಂಡೀಷನ್ಸ್ಗಳು. ಸೊ ಇನ್ನು ಅರ್ಜಿಯನ್ನ ಸಲ್ಲಿಸೋದು ಹೇಗೆ ಅಂತಂದ್ರೆ ಇದೇ ಒಂದು ವೆಬ್ಸೈಟ್ ಅಲ್ಲಿ ಇಲ್ಲಿ ಎಂಟು ಅಂತ ಒಂದು ಆಪ್ಷನ್ ಇದೆ, ನೀವು ಕ್ಲಿಕ್ ಮಾಡಿದ್ರೆ ಇಲ್ಲಿ ಇಲ್ಲಿ ಲ್ಯಾಂಗ್ವೇಜ್ ಕೇಳುತ್ತೆ. ನೀವು ಕನ್ನಡ ಬೇಕಾ ಯಾವ್ದು ಬೇಕಂತ ಸೆಟ್ ಮಾಡ್ಕೊಬೋದು. ಕನ್ನಡ ಕನ್ನಡ ತಗೊಳ್ಳಿ, ನಿಮ್ಗೆ ಇಂಗ್ಲಿಷ್ ಬೇಕಂತಂದ್ರೆ ಇಂಗ್ಲಿಷ್ ತಗೋಬಹುದು. ಸೊ ನೆಕ್ಸ್ಟ್ ನಿಮ್ಗೆ ಈ ರೀತಿಯಾಗಿ ಬರುತ್ತೆ. ನಿಮ್ಗೆ ಝೂಮ್ ಮಾಡಿ ತೋರಿಸ್ತೀನಿ. ಸೊ ನೆಕ್ಸ್ಟ್ ಈ ರೀತಿಯಾಗಿ ಕೇಳುತ್ತೆ, have you already any amount of new connection, ಅಂದ್ರೆ ಹೊಸ ಒಂದು ಕನೆಕ್ಷನ್ ಪಡೆಯೋದಕ್ಕೆ ನೀವು ಏನಾದ್ರೂ ಅಮೌಂಟ್ ಅನ್ನ ಪೇ ಮಾಡಿದ್ರ ಅಂತ ಕೇಳುತ್ತೆ ಯು ಎನ್ ಐ ಪಿ ಯೋಜನೆ ಅಡಿಯಲ್ಲಿ. ಅಂದ್ರೆ ನೀವು ಈಗಾಗಲೇ ಅಕ್ರಮ ಸಂಪರ್ಕದ ನೀರಾವರಿ ಪಂಪ್ ಸೆಟ್ ಪಂಪ್ ಸೆಟ್ಗೆ ಸಕ್ರಮಕ್ಕಾಗಿ ಅದನ್ನ ಸಕ್ರಮವನ್ನಾಗಿ ಮಾಡೋದಕ್ಕೆ ಯು ಎನ್ ಐ ಪಿ ಯೋಜನೆ ಅಡಿಯಲ್ಲಿ ಏನಾದ್ರು ಹಣವನ್ನ ಪಾವತಿಸಿದ್ದೀರಾ ಅಂತ ಕೇಳುತ್ತೆ. ಇಲ್ಲಿ ನೀವು ಪಾವತಿಸಿದ್ರೆ ಎಸ್ ಅಂತ ಕೊಡ್ಬೇಕು. ಎಸ್ ಅಂತ ಕೊಟ್ರೆ ಏನಾಗುತ್ತೆ ಅಂದ್ರೆ ಆರ್ ಆರ್ ಸಂಖ್ಯೆ ಕೇಳುತ್ತೆ, ಅಂದ್ರೆ ಆರ್ ಆರ್ ನಂಬರ್ ಅನ್ನ ಕೇಳುತ್ತೆ. ಸೊ ಆರ್ ಆರ್ ನಂಬರ್ ಅನ್ನ ಹಾಕಿದ್ರೆ ಅಲ್ಲಿ ನಿಮ್ಗೆ ಎಷ್ಟು ಪೇ ಮಾಡಿದ್ರೆ ಅದ್ರಲ್ಲಿ ಡೀಟೇಲ್ಸ್ ಬರುತ್ತೆ. ಓಕೆನಾ, ನಿಮ್ಗೆ ಕನ್ನಡದಲ್ಲಿ ಗೊತ್ತಾಗಿಲ್ಲ ಅಂದ್ರೆ ಇಂಗ್ಲಿಷ್ ಅಲ್ಲಿ ಕೂಡ ಇಲ್ಲಿ ಹಾಕ್ತೀನಿ ನೋಡಿ. ಸೊ ಎಸ್ ಅಂತ ಕೊಟ್ರೆ ಇಲ್ಲಿ ಎಂಟರ್ your consumer number ಅಂತ ಬರುತ್ತೆ, ಆರ್ ಆರ್ ನಂಬರ್ ಅಂತ ಬರುತ್ತೆ. ಕನ್ಸ್ಯೂಮರ್ ನಂಬರ್ ಅನ್ನ ಹಾಕಿದ ತಕ್ಷಣ ನಿಮ್ಗೆ ಸೊ ಅಲ್ಲಿ ಡೀಟೇಲ್ಸ್ ಎಲ್ಲ ಬರುತ್ತೆ. ಒಂದ್ ವೇಳೆ ನೀವೇನಾದ್ರೂ ಅರ್ಜಿಯನ್ನ ಸಲ್ಲಿಸಿಲ್ಲ, ಸಾರಿ ನೀವೇನಾದ್ರೂ ಅಮೌಂಟ್ ಅನ್ನ ಪೇ ಮಾಡಿಲ್ಲ ಅಂತಂದ್ರೆ ನೀವು ನೋ ಅಂತ ಕೊಡ್ಬೇಕು. ನೋ ಅಂತ ಕೊಟ್ರೆ ನಿಮ್ಗೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು, ಈ ಬೇಸಿಕ್ ಡೀಟೇಲ್ಸ್ ಅನ್ನ ಹಾಕ್ಬಿಟ್ರೆ ನೀವು ಅರ್ಜಿನ ಈಸಿಯಾಗಿ ಸಲ್ಲಿಸಬಹುದು. ಇದೇನು ಯಾರು ಹೇಳ್ಕೊಡುವಂತ ಅವಶ್ಯಕತೆ ಇಲ್ಲ, ನೀವು ಈಸಿಯಾಗಿ ಅರ್ಜಿಯನ್ನು ಸಲ್ಲಿಸಬಹುದು ಸ್ನೇಹಿತರೆ. ಸೊ ಮೊದಲನೇದಾಗಿ ನೀವು ನ್ಯೂ ಕನೆಕ್ಷನ್ ಪಡಿಬೇಕು ಅಂತಂದ್ರೆ ಈ ಒಂದು solar pumpset ಯೋಜನೆ ಅಡಿಯಲ್ಲಿ, solar agriculture pumpset scheme ಯೋಜನೆ ಅಡಿಯಲ್ಲಿ ಏಯ್ಟಿ ಪರ್ಸೆಂಟ್ ಸಹಾಯಧನದೊಂದಿಗೆ ನೀವು ಕೃಷಿ ಪಂಪ್ ಸೆಟ್ ಅನ್ನ ನೀವು ಪಡಿಬೇಕು ಅಂತಂದ್ರೆ solar pumpset ಅನ್ನ ಇದಕ್ಕೆ ನೀವು ಅರ್ಜಿಯನ್ನ ಸಲ್ಲಿಸಬೇಕು. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಅನ್ನ ಹಾಕ್ಬೇಕಾಗುತ್ತೆ. ಆಧಾರ್ ಕಾರ್ಡ್ ನಂಬರ್ ಅನ್ನ ಹಾಕಿದ ತಕ್ಷಣ ನಿಮ್ಗೆ ಎಲ್ಲ ಡೀಟೇಲ್ಸ್ ಬರುತ್ತೆ. ಅದಾದ್ಮೇಲೆ ಮೊಬೈಲ್ ನಂಬರ್ ಅನ್ನ ಹಾಕ್ಬೇಕಾಗುತ್ತೆ. ಮತ್ತೆ ಸ್ಟೇಟ್ ಕರ್ನಾಟಕ ಸೆಲೆಕ್ಟ್ ಮಾಡ್ಕೊಳ್ಳಿ, ಡಿಸ್ಟಿಕ್ ನಿಮ್ಮ ಒಂದು ಡಿಸ್ಟಿಕ್ ಯಾವ್ದು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಡಿಸ್ಟಿಕ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಡಿವಿಷನ್ ಯಾವ್ದು ಬರುತ್ತೆ ಅಂದ್ರೆ ಯಾವ ತಾಲೂಕ್ ಅಂತ ಬರುತ್ತೆ, ಆ ತಾಲೂಕನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮ್ಮ ಲ್ಯಾಂಡ್ ಹೋಬಳಿ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಇಲ್ಲಿ ವಿಲೇಜ್ ಕೇಳುತ್ತೆ, ವಿಲೇಜ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಎಕ್ಸಾಂಪಲ್ಗೆ ಅಂತ ತೋರಿಸ್ತಾ ಇರೋದು ಇದು, ನೀವು ಏನ್ ನಿಮ್ಮ ಊರು ಜಿಲ್ಲೆ ಯಾವ್ದು ಬರುತ್ತೆ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತೆ ಇಲ್ಲಿ ನೀವು ನೋಡ್ತಿರ್ಬೋದು, ಸೊ ಇಲ್ಲಿ ಈ ರೀತಿಯಾಗಿ ಬರುತ್ತೆ, ಬೆಸ್ಕಾಮ್ ಅಂತ ಬರುತ್ತೆ, ಅಂದ್ರೆ ಆ ಒಂದು ಏರಿಯಾ ಲಿಮಿಟ್ ಅಲ್ಲಿ ಯಾವ ಒಂದು ಕಂಪನಿ ಇದೆ ಅಂತ. ನೆಕ್ಸ್ಟ್ ಇಲ್ಲಿ ಸರ್ವೆ ನಂಬರ್ ಅನ್ನ ಹಾಕಿ, ಸರ್ವೆ ನಂಬರ್ ಹಾಕಿದ ತಕ್ಷಣ ಇಲ್ಲಿ ಹಿಸ್ಸಾ ನಂಬರ್ ಅಂತ ಬರುತ್ತೆ, ಆ ಹಿಸ್ಸಾ ನಂಬರ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ ಲ್ಯಾಂಡ್ ಓನರ್ಸ್ ಇಲ್ಲಿ ಹೆಸರು ಬರುತ್ತೆ, ಸೆಲೆಕ್ಟ್ ಮಾಡ್ಕೊಂಡ್ರೆ ಅವರ ಒಂದು ಫಸ್ಟ್ ನೇಮು ಮತ್ತೆ ಅವರ ಒಂದು ಫಾದರ್ ಅಥವಾ ಹಸ್ಬೆಂಡ್ ನೇಮ್ ಬರುತ್ತೆ. ಸೊ ಮತ್ತೆ ಇಲ್ಲಿ ಸೂರ್ ನೇಮ್ ಬರುತ್ತೆ, ಇಲ್ಲೆಲ್ಲ ಆಟೋಮೆಟಿಕ್ ಆಗಿ ಬರುತ್ತೆ. ಸೊ ಲ್ಯಾಂಡ್ ಓನರ್ ಇಲ್ಲಿ ನೀವು ಸರ್ವೆ ನಂಬರ್ ಹಾಕಿ ಅಂದ ತಕ್ಷಣ ಇಲ್ಲೆಲ್ಲ ಕೂಡ ಬರುತ್ತೆ, ಇಲ್ಲೆಲ್ಲಾನು ಕೂಡ ಬರುತ್ತೆ. ಇಲ್ಲಿ ಆಟೋಮೆಟಿಕ್ ಆಗಿ ನೀವೇನ್ ಫಿಲ್ ಮಾಡುವಂತ ಅವಶ್ಯಕತೆ ಇಲ್ಲ. ಸೊ ಓಕೆನಾ. ನೆಕ್ಸ್ಟ್ ನೀವು ಫಿಲ್ ಮಾಡಬೇಕಾಗಿರುವಂತದ್ದು ಇಲ್ಲಿ ಸೆಲೆಕ್ಟ್ ಕ್ಯಾಸ್ಟ್ ಕ್ಯಾಟಗರಿ ಅಂತ ಇದೆ, ಎಸ್ ಸಿನ ಎಸ್ ಟಿನ ಅಥವಾ ಜನರಲ್ ಯಾವ್ದು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಜೆಂಡರ್ ಮೇಲ ಫಿಮೇಲ ಅದರ ಅದನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಮೇಲ್ ಐಡಿನ ಹಾಕಿ ಸಬ್ಮಿಟ್. ಇಷ್ಟೇ ಸ್ನೇಹಿತರೆ, ಜಾಸ್ತಿ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ, ಇಷ್ಟು ಬೇಸಿಕ್ ಡೀಟೇಲ್ಸ್ ನ ನೀವು ಫಿಲ್ ಮಾಡಿದ್ರೆ ಸಾಕು, ನೀವು ಆರಾಮಾಗಿ ಅಪ್ಲಿಕೇಶನ್ ಹಾಕ್ಬೋದು. ಇದೆಲ್ಲ ಫಿಲ್ ಮಾಡಿದ್ಮೇಲೆ ಸಬ್ಮಿಟ್ ಅಪ್ಲಿಕೇಶನ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಮ ಒಂದು ಅರ್ಜಿ ಸಲ್ಲಿಕೆ ಆಗುತ್ತೆ. ಅದಾದ್ಮೇಲೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ಅವರು ಫೋನ್ ಮುಖಾಂತರ ಅಥವಾ ಇಮೇಲ್ ಮುಖಾಂತರ ಅಥವಾ ನಿಮ್ಮ ಗ್ರಾಮ ಪಂಚಾಯತ್ ಪಂಚಾಯತಿಗಳ ಮುಖಾಂತರ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಅದಾದ್ಮೇಲೆ ನೀವು solar pumpset, ಕೃಷಿ ಪಂಪ್ ಸೆಟ್ ಅನ್ನು ನೀವು ಹಾಕ್ಸ್ಕೋಬಹುದು. ಸ್ನೇಹಿತರೆ, ಈ ಒಂದು ವೆಬ್ಸೈಟ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಕೂಡ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ಡೈರೆಕ್ಟ್ ಆಗಿ ಕ್ಲಿಕ್ ಮಾಡಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪಡೆಯೋದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thank you for watching.